ಜೂನ್ 18ರಂದು ನಗರದ ಸಿಪಿಐ ಕಚೇರಿಯ ಬಿಕೆ ಸುಂದ್ರೇಶ್ ಸಭಾಂಗಣದಲ್ಲಿ ತಾಲೂಕು ಸಮಾವೇಶ ನೆರವೇರಿಸಲಾಯಿತು. ಈ ಸಮಾವೇಶದಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ chikkamagaluru ತಾಲೂಕು ಸಮಿತಿಯು ಕಳೆದ 3 ವರ್ಷಗಳಲ್ಲಿ ನಡೆಸಿದ ಕಾರ್ಯಚಟುವಟಿಕೆಗಳು ಮತ್ತು ಮುಂದಿನ ದಿನಗಳಲ್ಲಿ ಕೈಗೊಳ್ಳಬೇಕಾದ ಚಟುವಟಿಕೆಗಳು ಮತ್ತು ಪಕ್ಷ ಸಂಘಟನೆ ಬಗ್ಗೆ ಸವಿಸ್ತಾರವಾಗಿ ಚರ್ಚಿಸಲಾಯಿತು ಎಂದು ಸಿಪಿಐ ತಾಲೂಕು ಕಾರ್ಯದರ್ಶಿ ಕೆರೆಮಕ್ಕಿ ರಮೇಶ್ ತಿಳಿಸಿದರು.
ನಿನ್ನೆ BK Sundaresh ಸಭಾಂಗಣದಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷದ ತಾಲೂಕು ಸಮಾವೇಶ ನಡೆಯಿತು. ಅದರಲ್ಲಿ ಇವತ್ತು ಇಂದಿನ ರಾಜಕೀಯ ವಿದ್ಯಮಾನಗಳ ಬಗ್ಗೆ TV ಲೋಕೇಶ್ರವರು ಸುದೀರ್ಘವಾಗಿ ಹೇಳಿದ್ದಾರೆ. ಇವತ್ತು ನಿವೇಶನ ರಹಿತರು ಇರ್ಬೋದು, ಇಲ್ಲಿರ್ತಕ್ಕಂಥ ಇಡೀ ಜಿಲ್ಲೆಯ ಸಮಗ್ರ ಇದ್ರ ಬಗ್ಗೆ ಅವರು ನಿನ್ನೆ ಪ್ರಾಸ್ತಾವಿಕವಾಗಿ ಚರ್ಚೆ ಮಾಡಿದ್ದಾರೆ. ನಾವು ಸಹ ತಾಲೂಕು ಸಮಾವೇಶದಲ್ಲಿ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ನಿವೇಶನ ರಹಿತರು ಮತ್ತು chikkamagaluru ನಗರದಲ್ಲಿ ಒಂದು ಎರಡು ಮೂರು ಕಾಮಗಾರಿಗಳು ಇವು ನಾವು ಗುರುತು ಮಾಡಿದ್ವಿ. ಇದರಲ್ಲಿ ಕಾರ್ಯಕಾರಿ ಸಮಿತಿಯನ್ನು ಸಹ ನಿನ್ನೆ ಸಮಾವೇಶದಲ್ಲಿ ಇದು ಮಾಡಿದ್ವಿ. ಅದರಲ್ಲಿ ತಾಲೂಕು ಕಾರ್ಯದರ್ಶಿಯಾಗಿ ನಾನೇ ಕೆರ್ಮಕ್ಕಿ ರಮೇಶ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಸಹ ಕಾರ್ಯದರ್ಶಿಯಾಗಿ ಹೆಡ್ದಾಳ್ ಕುಮಾರು, ಇನ್ನೊಬ್ಬರು ಸಹ ಕಾರ್ಯದರ್ಶಿಯಾಗಿ ಮಂಜೇಗೌಡ CC ಅಂತೇಳಿ ಅವರು ನಗರದಲ್ಲಿದ್ದಾರೆ. ಖಜಾಂಚಿಯಾಗಿ ತಂಪಿತಗೌಡ ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರನ್ನಾಗಿ 10 ಜನರನ್ನು ಆಯ್ಕೆ ಮಾಡಿದ್ದೀವಿ. ಇದರಲ್ಲಿ ನಾವು ಮುಂದಿನ ಹೋರಾಟಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ಒಂದು ಮುಖ್ಯವಾಗಿ ನಿವೇಶನ ರಹಿತರು. ನಿವೇಶನ ರಹಿತರ ಹೋರಾಟವನ್ನು ಅವತ್ತಿಂದಲೂ ಸಹ ಮುಂದುವರಿಸಲೇ ಬರುತ್ತೇವೆ. ಈಗಾಗಲೇ ಪ್ರಗತಿಯನ್ನು ಇದೆ. ಹೆಂಗೆ ಅಂದರೆ ಇದು ವಾಟಿನಹಳ್ಳಿ ಮತ್ತು ಈ ಎರಡು ಕಡೆ ಗುಡಿಸಲನ್ನು ಹಾಕಿ ಕೂರಿಸಿದ್ವಿ. ಒಂದು ಕಡೆ 23 ಕುಟುಂಬಗಳಿದ್ದರೆ ಒಂದು ಕಡೆ 28 ಕುಟುಂಬ ಇದೆ. ಅದಕ್ಕೂ ಜಿಲ್ಲಾಡಳಿತ ಏನು ಇವತ್ತಿನವರೆಗೂ ಸ್ಪಂದನೆ ಮಾಡಲಿಲ್ಲ. ಬರೀ ಬಾಯಲ್ಲಿ ಹೇಳ್ತು ಬಿಟ್ಟರೆ ಜಿಲ್ಲಾಡಳಿತ ನಿಮ್ಮ ಪರವಾಗಿ ಕೆಲಸ ಮಾಡ್ತೀವಿ, ನಿಮ್ಮ ಪರವಾಗಿ ಆ ಭೂಮಿ ಕೊಡಿಸ್ಲಿಕ್ಕೆ ನಾನು ಇದು ಮಾಡ್ತೀನಿ ಅಂತ ಹೇಳಿದಂಥ DC ಇವತ್ತಿನವರೆಗೂ ಸಹಿತ ಮಂಜೂರು ಮಾಡಲಿಲ್ಲ, ಆ ಮಂಜೂರಾತಿನೂ ಆಗಲಿಲ್ಲ. ಆ ಜನ ಅಲ್ಲಿಂದ ಬಿಟ್ಟು ಹೋಗ್ತಾ ಇಲ್ಲ, ನಾವು ಬಿಡೋದು ಇಲ್ಲ. ಯಾಕೆಂದರೆ ಅವರು ಜೈಲಿಗೆ ಕಳಿಸಿದ್ರು ಚಿಂತೆ ಇಲ್ಲ, ನಾವು ಬಡವರ ಪರವಾಗಿ ಅಲ್ಲಿ ಕೂರಿಸ್ತಕ್ಕಂಥ ಒಕ್ಕಲೆ ಬಿಡಿಸ್ತಕ್ಕಂಥ ಸ್ಥಿತಿ ಒಳಗಡೆ ನಾವು ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ ತಿಂಗಳಲ್ಲಿ ನಡೆಯಲಿರುವ ಜಿಲ್ಲಾ ಸಮ್ಮೇಳನಕ್ಕೆ chikkamagaluru ತಾಲೂಕಿನಾದ್ಯಂತ ಪಕ್ಷದ ಕಾರ್ಯಕರ್ತರು ಹಾಗೂ ಹಿತೈಷಿಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ತೀರ್ಮಾನಿಸಲಾಯಿತು ಎಂದರು.
ಸಮಾವೇಶದಲ್ಲಿ ಪ್ರಮುಖವಾಗಿ 4 ನಿರ್ಣಯಗಳನ್ನ ಅಂಗೀಕಾರ ಮಾಡ್ತಿದ್ವಿ ನಾವು. ಅದರಲ್ಲಿ ಒಂದು, ಈಗ ನಮ್ಮ ಕಾರ್ಯದರ್ಶಿಗಳು ಹೇಳಿದ ಪ್ರಕಾರ ನಿವೇಶನ ರೈತರಿಗೆ ನಿವೇಶನ ಹಂಚಿಕೆ ಮಾಡಬೇಕು ಅಂತಕ್ಕಂಥದ್ದು. ಮುಖ್ಯವಾಗಿ ಏನಾಗಿದೆ, ಈಗ ಸರ್ಕಾರ ಉಳ್ಳವರ ಕಡೆನೇ ಕೆಲಸ ಮಾಡ್ತಾ ಇದೆ ಹೊರತು ಇಲ್ಲದೆ ಇದ್ದವ್ರ ಕಡೆ, ಏನು ಬಡವರ ಕಡೆ, ಯಾರ ಕಡೆ ತಳಹಂತದಲ್ಲಿದ್ದಾರೆ, ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಯಾರಿದ್ದಾರೆ ಅವ್ರ ಬಗ್ಗೆ ಕಾಳಜಿ ವಹಿಸ್ತಿಲ್ಲ ಅಂತಕ್ಕಂಥದ್ದು ಈ ಮಲತಾಯಿ ಧೋರಣೆ ಏನು ಸರ್ಕಾರ ಮಾಡ್ತಾ ಇದೆ ಅದನ್ನ ಮೊದಲು ಬಿಡಬೇಕು. ನಮ್ಮ ಕಾರ್ಯದರ್ಶಿಗಳು ಹೇಳಿದಾಗ ಏನು 25 ಎಕರೆ ತನಕದ್ದು ಏನು ಒತ್ತುವರಿ ಇದೆ, ಅದನ್ನು ಸಕ್ರಮ ಅವರಿಗೇನೋ ಲೀಸ್ ಕೊಡ್ಲಿಕ್ಕೆ ಏನೋ ಮಾಡಿದ್ದಾರೆ, ಅದನ್ನು ಕೊಡೋದ್ರಲ್ಲಿ ನಮ್ದು ಏನು ಅಭ್ಯಂತರ ಇಲ್ಲ. ಕೊಡೋದು ಸರ್ಕಾರದ ಕೊಡೋದು, ಎಷ್ಟು ಕೊಡಬೇಕು ಏನು ಕೊಡಬೇಕು ಅದ್ರ ಅದು ಮಾಡಿ. ಆದರೆ ಮುಖ್ಯವಾಗಿ ಏನು ಇಲ್ಲಿ ಸುಮಾರು 25,000 ಜನ ಇಲ್ಲಿ chikkamagaluru ಇದರಲ್ಲಿ ತಾಲೂಕಿನಲ್ಲಿ ನಿವೇಶನ ರೈತರಿದ್ದಾರೆ. ಅವರಿಗೆ ಸೂರು ಅನ್ನೋದಿಲ್ಲ, ಯಾರಿಗೆ ಸೂರಿಲ್ಲ ಅವರಿಗೆ ಅಡ್ರೆಸ್ ಇಲ್ಲ. ಅಡ್ರೆಸ್ ಇಲ್ಲದೆ ಇದ್ದಾಗ ಏನಾಗುತ್ತೆ, ಅವರಿಗೊಂದು ರೇಷನ್ ಕಾರ್ಡ್ ಆಗಿರ್ಬೋದು, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳು ಇದರೆಲ್ಲಾನು ವಂಚನೆ ಆಗ್ತಾ ಇದೆ. ಅವರು ಬಡತನದಿಂದ ಬಡತನದಲ್ಲಿ ಅವರು ಇದು ಮಾಡ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ ಅಂದ್ರೆ ನಮ್ಮ ದೇಶದ ಸರ್ವತೋಮುಖ ಅಭಿವೃದ್ಧಿ ಆಗಬೇಕಾದ್ರೆ ಎಲ್ಲರಿಗೂ ಒಂದು ಅವರ ಒಂದು ಅಭಿವೃದ್ಧಿಗೆ ಪೂರಕವಾಗಿರ್ಬೇಕು ಅಂದ್ರೆ ಅವರೊಂದು ಮುಖ್ಯವಾಗಿ ಒಂದು ಸೂರು ಬೇಕು. ನೆಲೆ ಇಲ್ಲದ ಪರಿಸ್ಥಿತಿನಲ್ಲಿದ್ದಾರೆ. ಇವತ್ತು ಇಲ್ಲಿರ್ತಾರೆ, ನಾಳೆ ಅಲ್ಲಿರ್ತಾರೆ. ಇದನ್ನ ಸರ್ಕಾರ ಗಂಭೀರವಾಗಿ ತಗೋಬೇಕು ಮತ್ತು ಯಾರಿಗೆ ಸೂರಿಲ್ಲ ಅವ್ರನ್ನ ಪಟ್ಟಿ ಮಾಡಿ ಅವರಿಗೆ ಕನಿಷ್ಠ 30-40 ಒಂದು ನಿವೇಶನ, ನಾವು 25 ಎಕರೆ ನಮಗೆ ಜಾಗ ಕೊಡಿ, 100 ಎಕರೆ ಕೊಡಿ ಏನು ಕೇಳೋದಿಲ್ಲ. ಕೇವಲ ಒಂದು 30-40 ಒಂದು ಸೂರು ಕೊಟ್ಟರೆ ಅವರು ಎಲ್ಲೋ ಒಂದು ದುಡಿಮೆ ಮಾಡಿ ಕಷ್ಟಪಟ್ಟು ಜೀವನ ಮಾಡ್ತಕ್ಕಂಥ ಒಂದು ವಾತಾವರಣ ಅವರಿಗೆ ಇಲ್ಲಿದೆ. ದುಡಿಮೆ ಮಾಡಿ ತಿಂತಾರೆ, ಅವರಿಗೆ ಒಂದು ಸೂರು ಕಟ್ಕೊಳ್ತಕ್ಕಂಥ ಒಂದು ನಿವೇಶನ ಮೊದಲನೇದಾಗಿ ಕೊಡಬೇಕು ಅಂತ. ಎರಡನೇದಾಗಿ ನಮ್ಗೆ ಗೊತ್ತಿರೋ ಹಾಗೆ ನಗರದ ಬಡಾವಣೆಗಳಲ್ಲಿ ಕೆಲವು ಕಡೆ ಮೊದಲೆಲ್ಲ ಇತ್ತು, ಯಾವುದು ನಾಮಫಲಕಗಳಿತ್ತು, ಬಡಾವಣೆಗೆ ನಾಮಫಲಕ ಇತ್ತು, ಅಡ್ಡ ರಸ್ತೆಗಳಿಗೆ ಮೊದಲನೇ ಅಡ್ಡ ರಸ್ತೆ, ಎರಡನೇ ಅಡ್ಡ ರಸ್ತೆಗಳಂತ ಇತ್ತು. ಆ ಫಲಕಗಳು ಇವತ್ತು ಯಾವುದೂ ಇಲ್ಲ. ಅದೇನೋ ಚರಂಡಿ ಮಾಡ್ತಾರೆ, ಒಂದೊಂದು ಸರ್ಕಾರ ಬಂದಾಗ ಚರಂಡಿ ಇರೋ ಚರಂಡಿ ಚೆನ್ನಾಗಿರೋ ಚರಂಡಿನ ಕಿತ್ತು ಹಾಕೋದು, ಹೊಸ ಚರಂಡಿ ಮಾಡೋದು, ಆವಾಗ ಇರೋದು ಇದನ್ನೆಲ್ಲ ಇದು ಹೋಗ್ತಾರೆ. ಅದರಿಂದ ಎಲ್ಲ ಇದಕ್ಕೂ ಬಡಾವಣೆಗಳಿಗೆ ಮತ್ತು ಗಲ್ಲಿಗಳಿಗೆ ಮತ್ತು ರಸ್ತೆಗಳ ಅಡ್ಡ ರಸ್ತೆಗಳಿಗೆಲ್ಲರಿಗೂ ನಾಮಫಲಕಗಳನ್ನ ಅಳವಡಿಸ್ತಕ್ಕಂಥದ್ದು ತಕ್ಷಣ ಮಾಡಬೇಕು. ಇದರಿಂದ ಏನಾಗುತ್ತೆ, ಹೊರಭಾಗದಿಂದ ಬಂದವರು, ಈಗ ಏನು ವಿದ್ಯಾಭ್ಯಾಸ ಇರ್ತಕ್ಕಂಥವ್ರು GPS ಇಟ್ಕೊಂಡು ಬಂದ್ಬಿಡ್ತಾರೆ. ಆದ್ರೆ ಬಹಳಷ್ಟು ಜನ ನಮ್ಮಲ್ಲಿ ಇನ್ನೂ ಅದನ್ನ ಆ ಟೆಕ್ನಾಲಜಿನ ಉಪಯೋಗಿಸೋಕೆ ಆಗದೆ ಇದ್ದವರು ಇವತ್ತು ಸುಮ್ಮನೆ ಅಳಿತಾ ಇರ್ತಾರೆ, ಅವ್ರ ಮನೆಯಲ್ಲಿ ಇವ್ರ ಮನೆಯಲ್ಲಿ ಅಂತ. ಅದಕ್ಕೆ ಒಂದು ನಾಮಫಲಕವನ್ನ ಅಳವಡಿಸ್ತಕ್ಕಂಥ ಕೆಲಸ ಮಾಡಬೇಕು.
ಸುದ್ದಿಗೋಷ್ಠಿಯಲ್ಲಿ ಜೆರ್ಮಿ ಲೋಬೋ, ಜಿ ರಮೇಶ್ ಉಪಸ್ಥಿತರಿದ್ದರು. ಇದು ನಿತ್ಯ ನೂರಾರು ವಾಹನಗಳು ಸಂಚಾರ ಮಾಡೋ ರಸ್ತೆ. ಆದರೆ ರಸ್ತೆಯಲ್ಲಿ ಹೆಜ್ಜೆ ಹೆಜ್ಜೆಗೂ ಗುಂಡಿಗಳಿದ್ದು ರಸ್ತೆ ಅಧ್ವಾನಗೊಂಡಿದೆ. ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ರಸ್ತೆ ಸಂಪೂರ್ಣ ಹಾಳಾಗಿದೆ. ಹೆಜ್ಜೆ ಹಾಕೋಕೂ ಕಷ್ಟ, ವೆಹಿಕಲ್ ಓಡಿಸೋಕೂ ಕಷ್ಟ. ಬೈಕ್, ಆಟೋ, ಕಾರು ತಿಣುಕಾಡಲೇಬೇಕು. ಯಮಗುಂಡಿಗಳ ಮಧ್ಯೆ ಧೂಳಿನ ನಡುವೆ ಸರ್ಕಸ್ ಮಾಡಲೇಬೇಕು. Chikkamagaluru ನಗರದ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳುವ ರಸ್ತೆ, ಡಿಸಿ, ಎಸ್ಪಿ, ಸಿಇಒ, ಜಡ್ಜ್ ಹಾಗೂ ಉನ್ನತ ಅಧಿಕಾರಿಗಳು ವಾಸಿಸುವ ಮನೆಯ ರಸ್ತೆಯ ಪರಿಸ್ಥಿತಿ ಹೀಗಾದರೆ ಜನಸಾಮಾನ್ಯರು ಸಂಚರಿಸುವ ರಸ್ತೆಯ ಪಾಡೇನು ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ರಸ್ತೆಯಲ್ಲಿ ಆಳುದ್ದದ ಗುಂಡಿಗಳು ಸೃಷ್ಟಿಯಾಗಿದ್ದು ವಾಹನ ಸವಾರರು ಬಿದ್ದು ಗಾಯಗೊಂಡಿರುವ ಉದಾಹರಣೆಗಳೇ ಹೆಚ್ಚು. ಗುಂಡಿ ಬಿದ್ದು ಹಲವು ತಿಂಗಳುಗಳೇ ಕಳೆದಿದೆ. ರಸ್ತೆ ದುರಸ್ತಿಗೆ ನಗರಸಭೆ ಹಾಗೂ ಜನಪ್ರತಿನಿಧಿಗಳು ಪ್ರಯತ್ನ ಮಾಡಿಲ್ಲ. ಇದೇ ರಸ್ತೆಯಲ್ಲಿ ಮಕ್ಕಳು, ಹಿರಿಯರು, ವ್ಯಾಪಾರಿಗಳು ವಾಹನಗಳಲ್ಲಿ ನಿತ್ಯವೂ ಸಂಚರಿಸುತ್ತಾರೆ. ದೊಡ್ಡ ಪ್ರಮಾಣದ ಅನಾಹುತ ಸಂಭವಿಸುವ ಮುನ್ನ ಗುಂಡಿ ಮುಚ್ಚಬೇಕು ಎಂದು ಆಗ್ರಹಿಸಿದ್ದಾರೆ.
ನಗರಸಭೆಯ ಕೆಲಸ ಸಂಪೂರ್ಣ ಸ್ಥಗಿತವಾಗಿದೆ. ಒಂದು ಚಿಕ್ಕಮಗಳೂರಲ್ಲಿ ಒಂದು ಸಣ್ಣ ಮಳೆ ಬಂದ್ರೂ ಚರಂಡಿ ಎಲ್ಲ ತುಂಬಾ ಹರಿಯುತ್ತೆ.
ಜನಗಳು ಹಿಡಿ ಶಾಪ ಹಾಕ್ತಾ ಇದ್ದಾರೆ. ರೋಡ್ಗಳು ದುರಸ್ತಿ ಕಾರ್ಯ ಅಲ್ಲಿಗೆ ನಿಂತಿದೆ. ಮೊದ್ಲು ಆಗ್ತಿದ್ದ ಕಾರ್ಯ ಎಲ್ಲೂ ಕಂಡ್ ಬರ್ತಾ ಇಲ್ಲ. ಈ ಕೂಡಲೇ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಸಾರ್ವಜನಿಕರಿಗೆ ತೊಂದರೆ ಆಗದಲೆ ಸಾರ್ವಜನಿಕರಿಗೋಸ್ಕರ ಕೆಲಸ ಮಾಡ್ಬೇಕು ಅಂತ ಕೇಳ್ಕೊಳ್ತೇನೆ.
Chikkamagaluru ನಗರದ ಬಹುತೇಕ ರಸ್ತೆಗಳು ಗುಂಡಿ ಬಿದ್ದಿದ್ದು, ಮಳೆಯಿಂದ ರಸ್ತೆಗಳು ಇನ್ನಷ್ಟು ಹದಗೆಟ್ಟಿವೆ. ಗುಂಡಿ ಬಿದ್ದಿರುವ ರಸ್ತೆಯಲ್ಲಿಯೇ ಸಂಚರಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ವಿಜಯಪುರ ರಸ್ತೆ, ಜಿಲ್ಲಾಧಿಕಾರಿ ಕಚೇರಿಗೆ ತೆರಳುವ ರಸ್ತೆ, ದೀಪಾ ನರ್ಸಿಂಗ್ ಹೋಂನಿಂದ ಬೈಪಾಸ್ಗೆ ಸಂಪರ್ಕ ಕಲ್ಪಿಸುವ ರಸ್ತೆ, ಬಸವನಹಳ್ಳಿ ಮುಖ್ಯ ರಸ್ತೆ, ಹೀಗೆ ಬಹುತೇಕ ಕಡೆಗಳಲ್ಲಿ ರಸ್ತೆಗಳು ಗುಂಡಿಮಯವಾಗಿದೆ. ಮಳೆಗಾಲ ಪ್ರಾರಂಭವಾಗಿದ್ದು, ಈ ಗುಂಡಿಯಲ್ಲಿ ಮಳೆಯ ನೀರು ತುಂಬಿಕೊಂಡು ಇದು ರಸ್ತೆಯೋ ಕೆರೆಯೋ ಎಂಬಂತಾಗಿದೆ ಎಂದು ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್ ಹೇಳಿದರು.
ಚಿಕ್ಕಮಗಳೂರಿನ ನಗರದಲ್ಲಿ ರಸ್ತೆಗಳಂತೂ ತುಂಬ ಗುಂಡಿ ಬಿದ್ದು ಹಾಳಾಗಿದೆ. ವೆಹಿಕಲಲ್ಲಿ ಓಡಾಡೋದಕ್ಕೆ ಆಗಲ್ಲ. ಟೂ ವೀಲರಂತೂ ಮಕ್ಕಳನ್ನ ಕೂರ್ಸ್ಕೊಂಡು ಹೋಗ್ಬೇಕಾದ್ರೆ ಭಾಳ ತೊಂದರೆ ಆಗುತ್ತೆ. ಏನು ನಗರಸಭೆ ರೋಡ್ ಇರ್ಬೋದು, DC office road ಇರ್ಬೋದು, ಬೈಪಾಸ್ ರೋಡ್, ನಗರದಲ್ಲಿ ತುಂಬ ಕಡೆ ಇದೇ ಥರ ರೋಡ್ ಇದೆ. ಇದ್ರ ಬಗ್ಗೆ ಜನಪ್ರತಿನಿಧಿಗಳು ತಲೆ ಕೆಡಿಸ್ಕೊಳ್ತಿಲ್ಲ. ಈ ನಗರಸಭೆ ಮತ್ತು ಈ ಕ್ಷೇತ್ರದ ಶಾಸಕರುಗಳು ಮತ್ತು MP ಇದ್ರ ಬಗ್ಗೆ ಗಮನ ಹರಿಸಿ ಗುಂಡಿ ಬಿದ್ದಂಥ ರಸ್ತೆಯನ್ನು ಪೂರ್ಣವಾಗಿ ಈಗಲೇ ಸರಿಪಡಿಸ್ಬೇಕು. ಇಲ್ಲದಿದ್ದರೆ ತುಂಬ ಅನಾಹುತಕ್ಕೆ ಕಾರಣ ಆಗ್ತವೆ. ಯಾಕೆಂದರೆ ಈಗಾಗಲೇ ಮಳೆಗಾಲ, ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ತಿರ್ತವೆ. ವೆಹಿಕಲ್ನವರು ಹೋಗ್ಬೇಕಾದ್ರೆ ಫೋರ್ ವೀಲರ್ ಆಗ್ಬೋದು, ಟೂ ವೀಲರು, ಆ ಗುಂಡಿ ಒಳಗಡೆ ಹಸಿದಾಗ ಮಕ್ಕಳಿಗೆಲ್ಲ ಗೊಚ್ಚೆ ಹಾರಿ ಅದನ್ನು ನಾವು ಕಣ್ಣಾರೆ ನೋಡ್ತಾಯಿದ್ದೀವಿ. ಹಾಗಾಗಿ ಇದನ್ನು ಸರಿಪಡಿಸ್ಬೇಕಂತೇಳಿ ನಾವು Bhumika TV ಮುಖಾಂತರ ಒತ್ತಾಯಿಸ್ತೀವಿ.
Chikkamagaluru ನಗರಸಭೆ ವತಿಯಿಂದ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿಲ್ಲ. ರಾಜ್ಯ ಸರ್ಕಾರ ನಗರಸಭೆಗೆ ಯಾವುದೇ ಅನುದಾನ ಬಿಡುಗಡೆ ಮಾಡುತ್ತಿಲ್ಲ ಎಂದು ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಟಿ ರಾಜಶೇಖರ್ ಮಾತನಾಡಿದರು.
Chikkamagaluru ನಗರಸಭೆ ವತಿಯಿಂದ ಯಾವುದೇ ತರದ ಅಭಿವೃದ್ಧಿ ಕಾಮಗಾರಿಗಳು ಆಗ್ತಾ ಇಲ್ಲ. ಸರ್ಕಾರ ಯಾವುದೇ ಅನುದಾನಗಳನ್ನ Chikkamagaluru ನಗರಸಭೆಗೆ ಬಿಡುಗಡೆ ಮಾಡಿಲ್ಲ. ಮಳೆಗಾಲ ಬಂದು ಮಳೆ ಇಷ್ಟು ಹೆವಿ ರೇನ್ಸ್ ಇದ್ರೂನು ಯಾವುದೇ ಜಿಲ್ಲಾಡಳಿತ ಆಗ್ಲಿ, ನಗರಸಭೆ ಆಯುಕ್ತರಾಗ್ಲಿ, ನಗರಸಭೆ ಇಂಜಿನಿಯರ್ಗಳಾಗ್ಲಿ, ಶಾಸಕರಾಗ್ಲಿ ನಗರದ ರೌಂಡ್ಸ್ಗಳನ್ನ ಬಂದಿಲ್ಲ. ನಗರದ ರೌಂಡ್ಸ್ ಬಂದು ಎಲ್ಲೆಲ್ಲಿ ಏನೇನ್ ಅನಾಹುತ ಆಗಿದೆ ಅನ್ನೋದನ್ನ ಶಾಸಕರು ಇದುವರೆಗೂ ನೋಡಿಲ್ಲ. ಹಾಗಾಗಿ Chikkamagaluru ನಗರ ಗುಂಡಿಗಳ ಕೊಂಪೆ ಆಗಿದೆ, ಗೊಚ್ಚೆಗುಂಡಿಗಳ ಆಗಾರ ಆಗಿದೆ.
Chikkamagaluru ನಗರಾದ್ಯಂತ ಗುಂಡಿ ರಸ್ತೆಮಯಗಳ ಆಗ್ಬಿಟ್ಟಿದೆ. ಚಿಕ್ಕಮಗಳೂರಿನಲ್ಲಿ ಯಾವುದೇ ರಸ್ತೆಗೆ ಹೋದ್ರೂ ಗುಂಡಿ ಇಲ್ದಿರುವಂತ ರಸ್ತೆ ಯಾವುದು ನಮಗೆ ಕಣ್ಣಿಗೆ ಕಾಣಲ್ಲ. ಮಳೆಗಾಲ ಪ್ರಾರಂಭದ ಈ ಸಂದರ್ಭದಲ್ಲಿ ಹಳ್ಳ ಯಾವುದು ರಸ್ತೆ ಯಾವುದು ಅಂತ ಒಂದು ಗೋಚರಿಸುವಂತ ಸನ್ನಿವೇಶ ಇವತ್ತು ನಿರ್ಮಾಣ ಆಗಿದೆ.
ಮಳೆಗಾಲ ಪ್ರಾರಂಭವಾಗಿದ್ದು, ಮಳೆ ಜಾಸ್ತಿಯಾಗುವ ಮುನ್ನ ನಗರದ ಬಹುತೇಕ ಭಾಗಗಳಲ್ಲಿ ಗುಂಡಿ ಬಿದ್ದಿರುವ ರಸ್ತೆಗಳನ್ನು ಮುಚ್ಚುವಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಗಮನ ಹರಿಸಬೇಕು ಎಂಬುದು ಸಾರ್ವಜನಿಕರ ಒತ್ತಾಯ.
ಪೂರ್ವಿ ಸುಗಮ ಸಂಗೀತ ಅಕಾಡೆಮಿ ಟ್ರಸ್ಟ್ ಹಾಗೂ ಯುರೇಕಾ ಅಕಾಡೆಮಿಯ ಸಹಯೋಗದಲ್ಲಿ ವಿಶ್ವ ಸಂಗೀತ ದಿನಾಚರಣೆಯ ಅಂಗವಾಗಿ ಪೂರ್ವಿ ಗಾನಯಾನ 108ರ ಸಂಚಿಕೆಯಡಿಯಲ್ಲಿ ಖ್ಯಾತ ಹಿರಿಯ ಚಲನಚಿತ್ರ ನಟಿ ಪದ್ಮಾ ವಾಸಂತಿ ಅವರಿಗೆ ಅಭಿನಂದನೆ ಮತ್ತು ಪೂರ್ವಿ ವಾರ್ಷಿಕ ನಾದೋಪಾಸನ ಪ್ರಶಸ್ತಿ ಪ್ರದಾನ ಹಾಗೂ ಕನ್ನಡ ಚಿತ್ರಗೀತೆಗಳ ಹಾಡು ಹಳೆಯದಾದರೇನು ಭಾವ ನವನವೀನ ಗಾಯನ ಕಾರ್ಯಕ್ರಮವನ್ನು ದಿನಾಂಕ 21-6-2025 ಶನಿವಾರ ಸಂಜೆ 5:30ರಿಂದ ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಪೂರ್ವಿ ಸುಗಮ ಸಂಗೀತ ಅಕಾಡೆಮಿ ಟ್ರಸ್ಟ್ ಅಧ್ಯಕ್ಷರಾದ ಸುಧೀರ್ ತಿಳಿಸಿದರು.
ಪೂರ್ವಿ ಸುಗಮ ಸಂಗೀತ ಅಕಾಡೆಮಿ ಟ್ರಸ್ಟು ಜೊತೆ ಅವ್ರ ಜೊತೆಗೆ ಯುರೇಕಾ ಅಕಾಡೆಮಿ ಸೇರಿಕೊಂಡು ಸುಮಾರು 10-11 ವರ್ಷಗಳಿಂದ ನಿರಂತರವಾಗಿ ಸಂಗೀತ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಪ್ರತಿ ತಿಂಗಳು ಮುಂಚೆ ಯುರೇಕಾ ಅಕಾಡೆಮಿಲಿ ಮಾಡ್ತಾ ಇದ್ವಿ, ಸದ್ಯಕ್ಕೆ MES ಆವರಣದಲ್ಲಿ ಮಾಡ್ತಾ ಇದ್ವಿ. ಪ್ರತಿ ತಿಂಗಳು ಒಂದು ಕಾರ್ಯಕ್ರಮ ಇರುತ್ತೆ. ಅದ್ರ ಮಧ್ಯದಲ್ಲಿ ವರ್ಷದಲ್ಲಿ ಒಂದ್ಸಲ ಎರಡು ಸಲ ಕುವೆಂಪು ಕಲಾಮಂದಿರದಲ್ಲಿ ಬಹಳ ದೊಡ್ಡ ಪ್ರಮಾಣದ ಕಾರ್ಯಕ್ರಮವನ್ನು ಮಾಡುವಂಥ ಪ್ರಯತ್ನ ಮಾಡ್ತಾ ಬರ್ತಾ ಇದ್ವಿ. ಆ ರೀತಿಯಲ್ಲಿ ನಾಳೆ 21 ಶನಿವಾರ, 21/6 ಶನಿವಾರ ಕುವೆಂಪು ಕಲಾಮಂದಿರದಲ್ಲಿ ಸಂಜೆ 5:30ಕ್ಕೆ ಹಾಡು ಹಳೆಯದಾದರೇನು ಭಾವನವನವೀನ ಅಂತ ಒಂದು ಶೀರ್ಷಿಕೆ. ಹಾಡು ಹಳೆಯದಾದರೇನು ಭಾವನವನವೀನ ಅಂತ ಹಾಡುಗಳು ಎಷ್ಟು ಹಳತ್ತಾದರೂ ನಮ್ಗೆ ಯಾವಾಗಲೂ ಇಷ್ಟವಾದಂಥ ಹಾಡುಗಳಿರ್ತವೆ. ಅಂತ ಒಂದು ಸಂಗೀತದ ಕಾರ್ಯಕ್ರಮ ಜೊತೆಗೆ ಪದ್ಮವಾಸಂತಿ ನಾಡ್ಕಂಡಂಥ ಭಾಳ ಒಳ್ಳೆಯ ಭಾಳ ಪ್ರಖ್ಯಾತ ನಾಯಕಿ, ಚಲನಚಿತ್ರ ನಾಯಕಿ, ಅವ್ರಿಗೆ ಅಭಿನಂದಿಸುವಂಥದ್ದು. ನಾವು ಸುಮಾರು ಸಲ ಅವ್ರಿಗೆ ಒಂದ್ಸಲ ಭಾರತಿ ಅವ್ರು ಕರೆದಿದ್ವಿ, ಶ್ರೀನಾಥ್ ಅವ್ರು ಕರೆದಿದ್ವಿ. ಹಾಗೆ ಈ ಸಲ ಪದ್ಮವಾಸಂತಿ ಅವರು ಗೊತ್ತಿದೆ ನಮ್ಗೆ, ಭಾಳಷ್ಟು ಸಿನಿಮಾದಲ್ಲಿ ಅವರು ಒಳ್ಳೆಯ ನಟನೆ ಮಾಡಿ ಒಳ್ಳೆಯ ಪ್ರಶಸ್ತಿ ರಾಜ್ಯ ಮಟ್ಟದ ಫಿಲ್ಮ್ ಇದೆಲ್ಲ ಬಂದಿದೆ ಅವ್ರಿಗೆ, ಅಕಾಡೆಮಿ ಪ್ರಶಸ್ತಿಗಳೆಲ್ಲ. ಅವ್ರನ್ನ ಕರೆದು ಅಭಿನಂದಿಸುವಂಥದ್ದು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎದೆ ತುಂಬಿ ಹಾಡುವೆನು ಸ್ಟಾರ್ ಸಿಂಗರ್ ಖ್ಯಾತಿಯ ಮೈಸೂರಿನ ನಿತಿನ್ ರಾಜಾರಾಮ್ ಶಾಸ್ತ್ರಿ, ಶಿವಮೊಗ್ಗದ ಸುರೇಖಾ ಹೆಗಡೆ, ಜಿ ಸರಿಗಮಪ ಜೂರಿ ಖ್ಯಾತಿಯ ರಮ್ಯಾ ಪ್ರಸನ್ನ, ನಮ್ಮ ಜಿಲ್ಲೆಯ ಗಾಯಕಿ ಕೊಪ್ಪದ ಭಾಗ್ಯಶ್ರೀ ಗೌಡ, ಹಾಸನದ ಚೇತನ್ ರಾಮ್ ಇವರ ಜೊತೆ ಪೂರ್ವೀಯ ಗಾಯಕರಾದ ಕವಿತಾ ನಿಯತ್, ದೀಪಕ್ PS, Roopa Ashwin, Raya Nayak, Anusha, Ruksana Kachur, Sundara Lakshmi, Satwik, Chaitanya, Prithvishree, ಶಿರಸಿಯ ಅನುರಾಧ ಭಟ್, ಹೈದರಾಬಾದಿನ ಶ್ವೇತಾ ಭಾರದ್ವಾಜ್ ಇವರೆಲ್ಲರೂ MS Sudhir ಅವರ ಗಾಯನ ಸಾರಥ್ಯದಲ್ಲಿ ಹಾಡಲಿದ್ದು, ಚಿತ್ರದ ವಿಶೇಷತೆಯೊಂದಿಗೆ ಸುಮಾ ಪ್ರಸಾದ್ ಹಾಗೂ ರೂಪಾ ನಾಯಕ್ ಅವರು ನಿರೂಪಿಸಲಿದ್ದಾರೆ ಎಂದರು.
ಒಟ್ಟಿಗೆ ಅನೇಕ ಸಂಗೀತ ಕಾರ್ಯಕ್ರಮಗಳನ್ನು ಪ್ರತಿ ತಿಂಗಳು ಹಾಗೆ ಪ್ರತಿ ವರ್ಷ ಒಂದೆರಡು ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನು ಕಲಾಮಂದಿರದಲ್ಲಿ ಆಯೋಜನೆ ಮಾಡ್ತಾ ಬಂದಿದ್ದೇವೆ.
ಕನ್ನಡ ಚಿತ್ರರಂಗದ ಪ್ರಖ್ಯಾತ ನಟರಾದ ಶ್ರೀನಾಥ್ ರವರಾಗಿರ್ಬೋದು, ಭಾರತಿ ವಿಷ್ಣುವರ್ಧನ್ ಅವರಾಗಿರ್ಬೋದು, ರಾಮಕೃಷ್ಣ ಅವರಾಗಿರ್ಬೋದು, ರಮೇಶ್ ಭಟ್ ಅವರಾಗಿರ್ಬೋದು, ಕಿರುತೆರೆಯ ಹೆಚ್ಚಿನ ಕಲಾವಿದರು ಬಂದು ಹೋಗಿರ್ತಾರೆ. ಅವರಿಗೆ ಗೀತ ಗೌರವವನ್ನು ಮಾಡುವುದರ ಮೂಲಕ ನಾವು ಪ್ರತಿ ವರ್ಷ ನಮ್ಮ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಚಿತ್ರರಂಗದ ಹಿರಿಯ ನಟರನ್ನು ಸಹ ಗೌರವಿಸಿ ಅವರಿಗೆ ಒಂದು ಗೀತದ ಗೌರವವನ್ನು ಕೊಡ್ತಾ ಬಂದಿದ್ದೇವೆ. ಈ ಬಾರಿ ಹಿರಿಯ ನಟಿ ಪದ್ಮಾ ವಸಂತಿ ಅವರು ತಮಗೆಲ್ಲ ಗೊತ್ತೇ ಇದೆ, ಮಾನಸ ಸರೋವರ ಹಾಗೂ ಅಮೃತಗಳಿಗೆ ಅಂತ ಅದ್ಭುತ ಚಿತ್ರಗಳನ್ನ ಅವ್ರು ಮಾಡಿದ ಕಮ್ಮಿ ಚಿತ್ರಗಳು, ಆದ್ರೆ ಪುಟ್ಟಣ್ಣ ಕಣಗಾಲರವರ ಗರಡಿಯಲ್ಲಿ ಬೆಳೆದು ಬಂದು ಅತ್ಯದ್ಭುತವಾದ ನಟಿ. ಅವರನ್ನು ನಾವು ಈ ಬಾರಿ ಗೌರವಿಸ್ತಾ ಇದ್ದೇವೆ. ಅವರು ಇರ್ತಾರೆ ವೇದಿಕೆಯಲ್ಲಿ ನಮ್ಮ ಜೊತೆ. ಹಾಗೆ ಪ್ರತಿ ವರ್ಷ ನಾವು ನಮ್ಮ ಪೂರ್ವಿ ನಾದೋಪಾಸನ ಪ್ರಶಸ್ತಿ ಅಂತ ಯಂಗ್ಸ್ಟರ್ಸ್ ಯುವ ಗಾಯಕರಿಗೆ ಕೊಡ್ತಾ ಬಂದಿದ್ದೇವೆ. ಅದೇ ರೀತಿ ಈ ಬಾರಿ ಮೈಸೂರಿನ ನನ್ನ ಆತ್ಮೀಯ ಮಿತ್ರ, ನಾಡು ಕಂಡಂತಹ ಅದ್ಭುತ ಗಾಯಕ ನಿತಿನ್ ರಾಜಾರಾಮ್ ಶಾಸ್ತ್ರಿ ಅಂತ ಸಂಗೀತ ನಿರ್ದೇಶಕ, ಅತ್ಯುತ್ತಮ ಗಾಯಕ, ಅವರಿಗೆ ನಾವು ಪೂರ್ವಿ ನಾದೋಪಾಸನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಹೊರ ಜಿಲ್ಲೆಯ ಗಾಯಕರು, ಶಿವಮೊಗ್ಗದ ತುಂಬಾ ಹೆಸರು ಮಾಡಿದಂತ ಗಾಯಕಿ, ತುಂಬಾ ಹಾಡುಗಳನ್ನು ಹಾಗೆ ಖ್ಯಾತ ಹಿನ್ನೆಲೆ ಗಾಯಕಿ ಸುರೇಖಾ ಹೆಗಡೆ ಅವರಾಗಿರ್ಬೋದು, ನಿತಿನ್ ರಾಜಾರಾಮ್ ಶಾಸ್ತ್ರಿ ಅವರಾಗಿರ್ಬೋದು, ಸರಿಗಮಪ ಜೂರಿ ರಮ್ಯಾ ಪ್ರಸನ್ನ, ಹಾಗೆ ನಮ್ಮ ಜಿಲ್ಲೆಯ ಗಾಯಕಿ ಭಾಗ್ಯಶ್ರೀ ಗೌಡ, ಇದರ ಜೊತೆಗೆ ನಮ್ಮ ಪೂರ್ವಿಯ ಎಲ್ಲ ಗಾಯಕರು ಆ ದಿನ ವೇದಿಕೆಯಲ್ಲಿ ಹಾಡುತ್ತಾ ಇದ್ದಾರೆ. ಈ ಬಾರಿ ನಾವು ಕರೋಕೆಯನ್ನು ಬಳಸದೆ ವಾದ್ಯ ಸಹಕಾರದೊಂದಿಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಪ್ರತಿ ಕಳೆದ ವರ್ಷಗಳಿಂದ ನಾವು ದೊಡ್ಡ ಕಾರ್ಯಕ್ರಮದಲ್ಲಿ ವಾದ್ಯ ಸಹಕಾರವನ್ನು ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದ್ಭುತವಾದ ವಾದ್ಯ ಕಲಾವಿದರು ಶಿವಮೊಗ್ಗದಿಂದ ಎಲ್ಲ ಆಗಮಿಸ್ತಿದ್ದಾರೆ, ಅವರು ವಾದ್ಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ಈ ರೀತಿ ಆ ದಿನ 21ನೇ ತಾರೀಕು ಸಂಜೆ 5:30ಕ್ಕೆ ಈ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಕಾರ್ಯಕ್ರಮ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಇಡೀ ನಮ್ಮ ತಂಡದ ಬರುವಂತೆ ಕೇಳ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ರೂಪಾ, ಸುಮಾ, ಜ್ಯೋತಿ, ಸಂತೋಷ್, ದೀಪಕ್ ದೊಡ್ಡಯ್ಯ ಉಪಸ್ಥಿತರಿದ್ದರು. ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಬಿಕ್ಕಿಮನೆ ವತಿಯಿಂದ chikkamagaluru ತಾಲೂಕಿನ ಅಂಬಳೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪರಿಸರ ಸಂರಕ್ಷಣೆ ಕುರಿತು ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಸಸಿ ನೆಡುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಸುಂದರಗೌಡ ಅವರು ಮಾತನಾಡಿ, ಪ್ರಕೃತಿಗೂ ಮಾನವನಿಗೂ ಗಾಢ ಸಂಬಂಧವಿದೆ. ಅವನು ಪ್ರಕೃತಿಯಲ್ಲೇ ಹುಟ್ಟಿ ಪ್ರಕೃತಿಯಲ್ಲೇ ಬದುಕಿ ಬಾಳುತ್ತಾನೆ. ತನಗೆ ಬೇಕಾದ ಎಲ್ಲವನ್ನ ಪ್ರಕೃತಿಯಿಂದಲೇ ಪಡೆಯುತ್ತಾನೆ. ಆದ್ದರಿಂದಲೇ ಪ್ರಕೃತಿಯನ್ನ ಪ್ರಕೃತಿ ಮಾತೆ ಎಂದು ಕರೆಯುತ್ತಾರೆ. ಆದರೆ ಮಹಾಸ್ವಾರ್ಥಿಯಾದ ಮನುಷ್ಯನಿಂದ ಇಂದು ಗ್ರಾಮ, ನಗರ ಸೇರಿದಂತೆ ಸಂಪೂರ್ಣ ಪರಿಸರ ಮಲಿನವಾಗಿ ಮನುಷ್ಯನ ನಾಶ ಸನ್ನಿಹಿತವಾಗಿದೆ. ಆದ್ದರಿಂದ ಪರಿಸರ ಸಂರಕ್ಷಣೆಯನ್ನ ಮಾಡುವಲ್ಲಿ ವಿದ್ಯಾರ್ಥಿಗಳ ಪಾತ್ರ ಅತ್ಯಂತ ಮಹತ್ವದ್ದು ಎಂದರು.
ಒಂದು ದಿನ ಒಂದು ಸೆಕೆಂಡಿಗೆ ಒಂದು ಫುಟ್ಬಾಲ್ ಸ್ಟೇಡಿಯಂನಷ್ಟು ಏರಿಯಾ ಅಂದ್ರೆ ಅರಣ್ಯದ ನಾಶ ಆಗ್ತಾ ಇದೆ ಒಂದು ಸೆಕೆಂಡಿಗೆ. ಅಂದ್ರೆ ಗಂಟೆಗೆ ಎಷ್ಟಾಯ್ತು? ಒಂದು ಸೆಕೆಂಡ್ ಅಂದ್ರೆ ಒಂದು ನಿಮಿಷಕ್ಕೆ ಎಷ್ಟು ಸೆಕೆಂಡು? 60 ಇಂಟು 60 ಎಷ್ಟಾಯ್ತು? 3000 ಚಿಲ್ಲರೆ ಎಕರೆ ಒಂದು ದಿನಕ್ಕೆ ನಾಶ ಆಗ್ತಾ ಇದೆ ಪ್ರಪಂಚದಾದ್ಯಂತ. ಇದು ಈ ರೇಟಲ್ಲಿ ನಾಶ ಆದ್ರೆ ಏನಾಗುತ್ತೆ ಹೇಳಿ? ಆರೋಗ್ಯವನ್ನು ಸಂರಕ್ಷಣೆ ಮಾಡಬೇಕಾದ್ರೆ ಏನ್ ಬೇಕು? ಒಂದು ಗಿಡಕ್ಕೆ ಏನೆಲ್ಲ ಬೇಕಪ್ಪ? ನೀವೆಲ್ಲ ರೈತರ ಮಕ್ಕಳು ತಾನೆ. ನಾನು ಜಾಸ್ತಿ ಮಾತಾಡ್ಬೇಕು ಅಂತ ಅಗತ್ಯ ಇಲ್ಲ. ರೈತರ ಮಕ್ಕಳಿಗೆ ಎಲ್ಲಾನು ಗೊತ್ತಿರುತ್ತೆ. ಅವ್ರು ಬೇಕಾದ್ರೆ ನಮ್ಗೆ ಹೇಳ್ತಾರೆ ಹೆಂಗೆ ಸಂರಕ್ಷಣೆ ಮಾಡಬೇಕು ಅಂತ. ನೀವು ಅದನ್ನು ಮಾಡಬೇಕು. ಮತ್ತೆ ನಿಮ್ಮ ಬರ್ತ್ಡೇ ಎಷ್ಟು ಮುಖ್ಯನೋ ಅಂಥದ್ದೇ ಎಲ್ಲ ಹಬ್ಬ ಹರಿದಿನಗಳಿಗೆ ಒಂದು ಗಿಡನ ನೆಟ್ಟು ನೀವು ಹಬ್ಬ ಮಾಡ್ರಿ, ಆ ಹಬ್ಬದ ನೆನಪಿಗೆ ಒಂದು ಗಿಡನ ನೆಟ್ಟು ಸಂರಕ್ಷಣೆ ಮಾಡಿ. ಅದು ನಿರಂತರವಾಗಿ ನಡೆದ್ರೆ ನೀವು ನಿಮ್ಮ ಜೀವನದ ಒಂದು ಗುರಿ ಮುಟ್ಟುವಾಗ ನೀವು ಎಷ್ಟು ಮರಗಳನ್ನು ನೆಡ್ಬೋದು ಹೇಳಿ? ಹೇಳಿ ನೋಡಿ. ಒಂದು ಗಿಡ 5.3 ಲಕ್ಷದ ಆಮ್ಲಜನಕವನ್ನು ನೀಡೋ ಜೊತೆಗೆ ಮಣ್ಣಿನ ಫಲವತ್ತತೆಯನ್ನು ಎಷ್ಟು ಮಾಡುತ್ತೆ ಅಂದ್ರೆ 6.4 ಲಕ್ಷದ ಮಣ್ಣಿನ ಫಲವತ್ತತೆ ಇಂಪ್ರೂವ್ ಆಗುತ್ತೆ. ಒಂದು ಗಿಡ ನೆಟ್ಟು ಅದನ್ನು ಸಂರಕ್ಷಣೆ ಮಾಡಿದರೆ ಅದು ಸುತ್ತಮುತ್ತ ಇರುವ ಏರಿಯಾದ ಫಲವತ್ತತೆ 6.4 ಲಕ್ಷ. ಮತ್ತು ಮಣ್ಣಿನ ಒಂದು ಕೊರೆತವನ್ನು ತಡೆಯುತ್ತೆ ಎಷ್ಟರ ಮಟ್ಟಿಗೆ ಅಂದರೆ ಅದು ಕೂಡ 6.4 ಲಕ್ಷದ ಮಣ್ಣಿನ ಕೊರತೆಯನ್ನು ಅಂದರೆ ಒಂದು ಸವಲಿಕೆ ಅಂದರೆ ಮಣ್ಣು ನೀರಾಗಿ ಹೋಗೋದು, ಮಳೆ ಬರದಾಗ ಮಣ್ಣು ಕೊಚ್ಚಿ ಹೋಗುತ್ತಲ್ಲ, ಅದನ್ನ ತಡೆಯುವಂಥ ಶಕ್ತಿ ಮರಗಿಡಗಳ ಬೇರುಗಳಿದೆ. ಮರಗಿಡಗಳ ಬೇರುಗಳು ಅದನ್ನು ಸಂರಕ್ಷಣೆ ಮಾಡ್ತವೆ. ಆವಾಗ ಮಣ್ಣಿನ ಫಲವತ್ತತೆ ಯಥಾಸ್ಥಿತಿಯಲ್ಲಿ ಯಥಾ ಜಾಗದಲ್ಲಿ ಇರುತ್ತೆ. ಇಲ್ಲದ್ರೆ ನೀವು ಹಾಕಿದ ಗೊಬ್ಬರ ಮಣ್ಣಿನ ಗಿಡದಿಂದ ಉತ್ಪತ್ತಿಯಾದ ಗೊಬ್ಬರ ಎಲ್ಲ ಎಲ್ಲಿ ಸೇರುತ್ತೆ? ಕೆರೆಗೆ ಸೇರುತ್ತೆ. ಕೆರೆಯಿಂದ ನದಿಗೆ ಸೇರ್ತದೆ. ಅದರಿಂದ ಏನು ಉಪಯೋಗ ಆಗುದಿಲ್ಲ. ಅದು ಕೂಡ ಒಂದು ತರದ ಮಲಿನಂತೆ. ನೆಕ್ಸ್ಟ್, ಗಾಳಿಯ ಪರಿಶುದ್ಧತೆಯನ್ನು ಕಾಪಾಡಲಿಕ್ಕೆ ಮರ ಎಷ್ಟು.
ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಸುಮಂಗಳ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began.
Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce. State-of-the-art chicken slaughtering facility processing up to 3,500 birds per hour. 45 plus Lifeline tender chicken outlets across Karnataka. At Lifeline Feeds, we're building a healthier future together.